ಸಮನ್ವಯಸೆ ಚೆನ್ನಾಗಾಗಿದೆ ಇವತ್ತೆಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದೇವನಹಳ್ಳಿ ದೊಡ್ಡಬಳ್ಳಾಪುರ ಹಾಗೂ ನೆಲಮಂಗಲದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರು ಕಾರ್ಯಕರ್ತರ ಬಂಧುಗಳು ಅದೇ ರೀತಿ ಜೆ ಡಿ ಎಸ್ನ ಮುಖಂಡರು ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರ ಬಂಧುಗಳು ಒಟ್ಟಿಗೆ ಸೇರಿ ಇವತ್ತು ಈ ಸಭೆಯಾಗಿದೆ ಇದಕ್ಕೆ ವಿಶೇಷ ಅತಿಥಿಗಳಾಗಿ ಮಾನ್ಯ ನಿಖಿಲ್ ಕುಮಾರಸ್ವಾಮಿಯವರು ರಾಜ್ಯ ಜನತಾ ದಳದ ಯುವ ಘಟಕದ ಅಧ್ಯಕ್ಷರು ಕೂಡ ಇವತ್ತು ಬಂದು ಮೂರೂ ಸಭೆಗಳಲ್ಲಿ ಭಾಗಿಯಾಗಿ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ವಿಶ್ವಾಸವನ್ನು ಮೂಡಿಸಿದ್ದಾರೆ ಇವತ್ತು ಹೊಸ ಹುರುಪು ಜನತಾದಳದ ಕಾರ್ಯಕರ್ತರಲ್ಲೂ ಬಂದಿದೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಲ್ಲೂ ಬಂದಿದೆ ಹಾಗಾಗಿ ಇವತ್ತು ಎರಡೂ ಪಕ್ಷದ ಸದಸ್ಯರುಗಳು ಕಾರ್ಯಕರ್ತರು ಒಂದೇ ಕುಟುಂಬದ ಸದಸ್ಯರ ರೀತಿಯಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡಬೇಕು ಅನ್ನುವಂಥ ಒಂದು ವಿಶ್ವಾಸ ಒಂದು ಹುರುಪು ಒಂದು ಹೊಸ ಉತ್ಸಾಹ ಇವತ್ತು ಇಟ್ಕೊಂಡಿದ್ದಾರೆ ಹಾಗಾಗಿ ಇವತ್ತು ದಿನೇ ದಿನೇ ನಮ್ಮ ಎರಡೂ ಪಕ್ಷಗಳ ಒಗ್ಗಟ್ಟಾಗಲಿ ಸಂಘಟನಾ ಸಾಮರ್ಥ್ಯ ಆಗಲಿ ಭಾಳ ಒಳ್ಳೆಯ ರೀತಿಯಲ್ಲಿ ಇವತ್ತು ಹೆಚ್ಚಿಗೆ ಆಗ್ತಾಯಿದೆ ಯಾವುದೇ ನಮಗೆ ಅನುಮಾನ ಇಲ್ಲ ಇವತ್ತು ಈ ಲೋಕಸಭಾ ಕ್ಷೇತ್ರ ಮತ್ತೆ ಬಿ ಜೆ ಪಿ ಅಭ್ಯರ್ಥಿಯಾಗಿ ನನ್ನ ಗೆಲುವು ನೂರಕ್ಕೆ ನೂರು ಅವಕಾಶಗಳು ಇದ್ದಾವೆ ನಮ್ಮ ಕೇಂದ್ರ ಗೃಹ ಸಚಿವರು ನಮ್ಮ ನಾಯಕರಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾ ಜಿಯವರು ನಾಳೆ ರಾತ್ರಿ ಮತ್ತು ನಾಳಿದ್ದು ಇರ್ತಾರೆ ಅಂತ ಒಂದು ಸುದ್ದಿ ಬಂದಿದೆ ಬಹುಶಃ ಪಕ್ಷದ ಎಲ್ಲ ನಮ್ಮ ರಾಜ್ಯಾಧ್ಯಕ್ಷರಿಗೆ ವಿಶೇಷವಾಗಿ ಮಾಹಿತಿ ಸಂಪೂರ್ಣ ಮಾಹಿತಿ ಇರುತ್ತೆ ನಮಗೂ ಕೂಡ ಒಂದು ಸಭೆಗೆ ಆಹ್ವಾನ ಇದೆ ನನಗೂ ಕೂಡ ನಾಳಿದ್ದು ಎರಡು ಸಭೆಗಳಿದ್ದಾವೆ ಅದರಲ್ಲಿ ಒಂದು ಸಭೆಗೆ ನನಗೆ ಆಹ್ವಾನ ಇದೆ ಸುಧಾಕರ್ ಅವರ ಹೆಸರು ಕೇಳಿದರೆ ಸುಧಾಕರ್ ಅವರ ಹೆಸರು ಕೇಳಿ ಕೇಳಲ್ಲ ಓದಿ ಅವರ ಹೆಸರು ಹೇಳಿ ಕೇಳ್ತೀವಿ ಈಗ ವಿಶ್ವನಾಥ್ರವ್ರ ಬಗ್ಗೆ ಪದೇ ಪದೇ ಯಾಕೆ ಪ್ರಶ್ನೆ ಕೇಳ್ತೀವಿ ಅವರು ನಮ್ಮ ಸಹೋದರ ಸಮಾನರು ನಮ್ಮ ಸ್ನೇಹಿತರು ಸಣ್ಣ ಪುಟ್ಟ ಇರ್ತದೆ ಅದೆಲ್ಲ ಕ್ಷೇತ್ರದಲ್ಲಿ ಅಂತ ಹೇಳ್ತಾ ಇದಾರೆ ಈಗ ಅದನ್ನೆಲ್ಲ ಕೂಡ ಯಾವ ರೀತಿ ನಾಯಕ ಯಾರು ಅಂತೇಳಿ ರಾಜ್ಯದ ಜನರಿಗೆ ಗೊತ್ತಿದೆ ಯಾರಿಂದ ನನಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ ನನ್ನ ಸರ್ಟಿಫಿಕೇಟು ಭಗವಂತ ಕೊಡ್ತಾನೆ ಈ ರಾಜ್ಯದ ಜನತೆ ಕೊಡ್ತಾರೆ